ಚಿಕ್ಕಬಳ್ಳಾಪುರದಲ್ಲಿ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆಯ ವತಿಯಿಂದ ಶಿಕ್ಷಣ ಪ್ರೇಮಿ ಸಿವಿ ವೆಂಕಟರಾಯಪ್ಪನವರ ನೂರ ಹತ್ತನೇ ಜಯಂತಿ, ಕೆವಿ ಮತ್ತು ಪಂಚಗಿತ್ತಿ ದತ್ತಿ ಜಯಂತಿ ಅಂಗವಾಗಿ ಚಿಕ್ಕಬಳ್ಳಾಪುರ ತಾಲೂಕು ಗುಂತಪ್ಪನಹಳ್ಳಿ ಸರ್ಕಾರಿ ಮಾಧ್ಯಮಿಕ ಶಾಲೆಯಲ್ಲಿ ಗಿಡ ನೆಡುವ ಹಾಗೂ ಮಕ್ಕಳಿಗೆ ಬ್ಯಾಗ್ ವಿತರಣೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಗೌರವಾಧ್ಯಕ್ಷ ಹೋಟೆಲ್ ರಾಮಣ್ಣ ಸಿವಿವಿ ಅವರು, ಚಿಕ್ಕಬಳ್ಳಾಪುರದಲ್ಲಿ ಮೊಟ್ಟ ಮೊದಲು ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಪಡೆಯಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬಡವರ ಪಾಲಿಗೆ ಆಶಾ ಕಿರಣರಾಗಿ ಎಷ್ಟೋ ಜನರಿಗೆ ಉದ್ಯೋಗವನ್ನ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರ ಜಯಂತಿ ಅಂಗವಾಗಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ ವಿತರಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ಮುಖ್ಯ ಅತಿಥಿಯಾಗಿ ಆಗಮಿಸಿದ ಖ್ಯಾತ ಪರಿಸರವಾದಿ ಶಿಕ್ಷಕ ಡಾಕ್ಟರ್ ಗುಂಪು ಮರದ ಆನಂದ್ ಮಾತನಾಡಿದ್ದು, ಸಿವಿವಿ ಅವರು ಒಬ್ಬ ವ್ಯಕ್ತಿಯಲ್ಲ, ಅವರು ಒಬ್ಬ ಶಕ್ತಿಶಾಲಿ, ಚಿಕ್ಕಬಳ್ಳಾಪುರ ತಾಲೂಕನ್ನ ಶಿಕ್ಷಣ ಕ್ಷೇತ್ರವನ್ನಾಗಿ ಮಾರ್ಪಡಿಸಿದ ವ್ಯಕ್ತಿ ಹಾಗೂ ಅನೇಕ ಶಿಕ್ಷಣ ಸಂಸ್ಥೆಯನ್ನ ತೆರೆದು ಅನೇಕ ಜನರಿಗೆ ಉದ್ಯೋಗಾವಕಾಶವನ್ನ ಕಲ್ಪಿಸಿಕೊಟ್ಟ ಧೀಮಂತ ವ್ಯಕ್ತಿ. ಕ್ರೀಡಾ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ಸಮಾಜ ಕ್ಷೇತ್ರದಲ್ಲಿ ಅಪಾರ ಸೇವೆಯನ್ನ ಸಲ್ಲಿಸಿದ ಏಕೈಕ ವ್ಯಕ್ತಿ ನಮ್ಮ ಸಿವಿವಿ ಅವರು ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಪರಿಸರವಾದಿ ಪತ್ರಕರ್ತರಾದ ಕೆಎಸ್ ನಾರಾಯಣಸ್ವಾಮಿ, ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷರಾದ Prakash, Chikkaballapur Canara bank F L C manager ಆದ ಎಂಎಂ ಕವಿತಾ, ಶಾಲೆಯ ಮುಖ್ಯ ಶಿಕ್ಷಕಿ ಎನ್ ಪ್ರಭಾವತಿ, ಸಹ ಶಿಕ್ಷಕರಾದ ನರಸಿಂಹಮೂರ್ತಿ, ಪ್ರಕಾಶ್, ವನಜ ಹಾಗೂ ಮಕ್ಕಳು ಪಾಲ್ಗೊಂಡಿದ್ರು.
ಬೇಕಾದರೆ ಸಾವಿರಾರು ಗ್ಯಾಲನ್ನು ಆಮ್ಲಜನಕ ಕೊಡುತ್ತೆ. ಆಮ್ಲಜನಕದಿಂದ ನಮ್ಮದು ನಮ್ಮ ಬ್ರೈನ್ ಒಳ್ಳೆ ಸೊಗಸಾಗಿರ್ತದೆ. ಅದಕ್ಕೋಸ್ಕರಾಗಿ ಮರ ಬೆಳೆಸಿ. ಆ ಮರ ಬೆಳೆಸಬೇಕಾದ್ರೆ ನಿಮ್ಮ ಸ್ಕೂಲ್ನ ಸ್ವಚ್ಛತೆ ಕಾಪಾಡ್ಕೊಳ್ಳಿ. ನಿಮ್ಮ ಗುರುಗಳಿಗೆ ಅತಿ ಹೆಚ್ಚಾಗಿ ನೀವು ನಾವು ಅವರಿಗೆ ಗೌರವ ಸಲ್ಲಿಸಿ ಸಲ್ಲಿಸಿ ಈ ಸ್ಕೂಲ್ನ ಚೆನ್ನಾಗಿ ನೋಡ್ಕೊಬೇಕಂತೇಳಿ ತಮ್ಮಲ್ಲಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಆಮೇಲೆ ಎಲ್ I C ಇದು ಅವರಿಗೆ ಆಟೋ ಅವರಿಗೆ ಒಂದು ಚಾಲನೆ ಇದು ಕೊಟ್ಟಿದ್ದಾರೆ, ಪರವಾನಗಿ ಕೊಟ್ಟಿದ್ದಾರೆ. ಅದು ಅರ್ಧಂಬರ್ಧ ನಿಂತೋಗಿರುತ್ತಲ್ಲ ಮನೆಗಳು, ಅದು ಕಟ್ಸ್ಕೊಡೋಂಥವ್ರು. ಅನಾಥ ಶವಗಳಿರುತ್ತೆ ನೋಡಿ, ಅದನ್ನು ಹೋಗಿ ದಾನ ಮಾಡೋಂಥ ಮಹಾನ್ ವ್ಯಕ್ತಿಗಳು. ಊಟ ಎಷ್ಟೋ ಜನಕ್ಕೆ ಊಟ ಕೊರೋನಾದಲ್ಲಿ ಊಟ ಕೊಟ್ಟು ಬದುಕಿದಂಥ ಒಂದು ಮಹಾನ್ ವ್ಯಕ್ತಿಗಳು. ಯಾರು ಏನಿಲ್ಲ ಅಂದರೆ ಕೈ ತಗೊಂಡು ಹಿಂಗೆ ಕೊಡುವಂಥ ಮಹಾನ್ ಭಾವರು. ಅಂಥವ್ರು ನಮ್ಮ ಸಂಘಕ್ಕೆ ಸಿಕ್ಕಿರೋದು ನಮಗೆ ಧನ್ಯವಾದಗಳಂತ ಅರ್ಪಿಸ್ತಾ ಇದ್ದೀವಿ. ಬ್ಯಾಗ್ಗಳಿಲ್ಲ ಅಂದ ತಕ್ಷಣ ನನ್ನ ಯಾರಿಗೋ ಹೇಳಿಬಿಟ್ಟು, ಏಯ್ ಕೊಡೋಣ ಬನ್ನಿ ಮಕ್ಕಳಿಗೆ ಅಂತ ಮಹಾನ್ ಯಾರಿದ್ದಾರೆ ಹೇಳು, ಕೋಟ್ಯಾಂತರ ರೂಪಾಯಿ ದುಡ್ಡು.
ಆ ಥರನೇ ನೀವು ಕೂಡ ಯಾರಿಗಾದ್ರೂ ಏನಾದರೂ ಕೊಡಬೇಕಂದ್ರೆ, ಏನಾದರೂ ಇದು ಮಾಡಬೇಕಂದ್ರೆ ಗಿಡಗಳನ್ನೇ ತೊಗೊಂಡೋಗಿ ಕೊಡಿ. ಅಟ್ಲೀಸ್ಟ್ ಅವ್ರ ಮನೆ ಮುಂದೆ ಎಲ್ಲ ಹಾಕ್ಕೊಂಡ್ರೆ ಅದೇ ಆಕ್ಸಿಜನ್ ಆಗುತ್ತೆ, ಅದೇ ಅವ್ರಿಗೆ ಹೆಲ್ತ್ ಎಲ್ಲ ಚೆನ್ನಾಗಿರುತ್ತೆ. ಮತ್ತು ನೀವು ಕೂಡ ಚೆನ್ನಾಗಿ ಓದಿ ಎಲ್ಲರೂ. ಇವತ್ತು ನೀವು ಇಲ್ಲಿರೋರು ನಾಳೆ ಬಂದು ಇಲ್ಲಿರಬೇಕು, ಓಕೆನಾ?